ಅವರೇ, ಈ ಭಾಗದ ಪುರಸಭಾ ಸದಸ್ಯನಿಯಾದಂಥ ಶ್ರೀಮತಿ ಮಮತಾ ಧ್ರುವ್ ಕುಮಾರ್ ಅವರೇ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಕಾಂತರಾಜ್ ಅವರೇ ಮತ್ತು ಕೃಷಿ ಇಲಾಖೆಯ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಆದಂಥ ಶಿವರಾಜ್ ಅವರೇ, ಗ್ರಾಮದ ಎಲ್ಲ ಮುಖಂಡರು ಮಹೇಶ್ ಅವರೇ ಮತ್ತು ನರಸಿಂಹ ನಾರಾಯಣಪ್ಪನವರೇ ಮತ್ತು ಎಲ್ಲ ನಾಗಣ್ಣವರೇ, ಧ್ರುವಣ್ಣವರೇ ಮತ್ತು ಎಲ್ಲ ಬಂಧುಗಳೇ ಮತ್ತು ಪೂಜ್ಯ ಎಲ್ಲ ಶಿಕ್ಷಕ ಬಂಧುಗಳೇ, ಇವತ್ತು ಒಂದು ಹೆಣ್ಣೊಂದು ಕಲಿತರೆ ಶಾಲೆಯನ್ನು ತೆರೆದಂತೆ ಅಂತಕ್ಕಂಥದ್ದನ್ನ ನಾವು ಹೇಳ್ತೇವೆ. ಅದ್ರ ಜೊತೆಯಲ್ಲಿ ಎಲ್ಲ ಹಳ್ಳಿನಲ್ಲೂ ಕೂಡ ಶಾಲೆಯನ್ನು ಇದ್ದರೆ ಖಂಡಿತ ಒಂದು ಒಳ್ಳೆಯ ಸಂಸ್ಕೃತಿ ಮಕ್ಕಳಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗಂತೂ ನಮಗೆ ಸರ್ಕಾರಿ ಶಾಲೆಯಲ್ಲಿ ಉತ್ತಮವಾದ ಶಿಕ್ಷಕರುಗಳನ್ನ ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ. ಆದ್ದರಿಂದ ಶಾಲೆಗಳಲ್ಲಿ ಒಳ್ಳೆಯ ಒಂದು ಫಲಿತಾಂಶವನ್ನು ಬರಲಿಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಮ್ಮ ಮಮತಾ ಮೇಡಮ್ ಹೇಳಿದ ರೀತಿಯಲ್ಲಿ ಇವತ್ತು ಉತ್ತಮವಾದ ಶಿಕ್ಷಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಎಲ್ಲರೂ ಕೂಡ ಇರೋದ್ರಿಂದ ಇವತ್ತು ನಮಗೆ ರಿಸಲ್ಟ್ ಅಲ್ಲ, ಬರೀ ಪಾಸಾದರೆ ಸಾಲದು, ಹೆಚ್ಚಿನ ಅಂಕ ಪಡೆಯೋದಕ್ಕಷ್ಟೇ ಬ ಪ್ರಯತ್ನಗಳನ್ನ ಸಾಕಷ್ಟು ಪರಿಶ್ರಮಗಳನ್ನ ಹಾಕ್ತಾ ಇರ್ತಕ್ಕಂಥದ್ದು. ಕಳೆದ ವರ್ಷ ಎಸ್ ಎಲ್ ಸಿನಲ್ಲಿ ಚಿಕ್ಕನಾಯಕನಹಳ್ಳಿ ತಾಲೂಕು ನಮ್ಮ ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನ ತೊಗೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯನ್ನು ತಂದುಕೊಟ್ಟೆ ತಂದಿರತಕ್ಕಂಥದ್ದು. ಅದಕ್ಕೆ ತಾಲೂಕಿನ ಪರವಾಗಿ ಶಿಕ್ಷಣಾಧಿಕಾರಿಗಳಿಗೂ ಮತ್ತು ಎಲ್ಲ ಶಿಕ್ಷಕರಿಗೂ ಧನ್ಯವಾದಗಳನ್ನ, ಅಭಿನಂದನೆಯನ್ನು ಸಲ್ಲಿಸಕ್ಕೆ ಬಯಸ್ತಾ, ಜೊತೆಗೆ ಇವತ್ತು ಏನು ಈ ಒಂದು ಕಟ್ಟಡ ನಿರ್ಮಾಣ ಆಗಿದೆ, ಆ ಕಟ್ಟಡದಲ್ಲಿ ಓದ್ತಕ್ಕಂಥ ಮಕ್ಕಳು ಇವತ್ತು ಚಿಕ್ಕವರಿರ್ಬೋದು, ಮುಂದೆ ಅವ್ರು ಯಾವ್ಯಾವ ರಂಗಕ್ಕೆ ಹೋಗಿ ಏನೇನು ಸೇವೆ ಮಾಡ್ತಾರೋ ಸಮಾಜದಲ್ಲಿ ಖಂಡಿತ ಅವ್ರು ಯಾವತ್ತೂ ಕೂಡ ಮರೆಯಲ್ಲ. ನಮ್ಮ ಊರಿನಲ್ಲಿ ಇಂಥ ಶಾಲೆಯಲ್ಲಿ ಓದಿದೆ, ಇಂಥ ಶಿಕ್ಷಕರು ನನಗೆ ಕಲಿಸಿದ್ರು, ಎಲ್ಲದನ್ನು ಕೂಡ. ಆ ನಿಟ್ಟಿನಲ್ಲಿ ಇವತ್ತು ಯಾರನ್ನೂ ಕೂಡ ನೆನೆಸ್ಕೊಳ್ಳಲ್ಲ. ನಾವ್ಯಾರು ಕೂಡ ಇವತ್ತು ನನಗೆ ಒಂದನೇ ಕ್ಲಾಸಲ್ಲಿ ಮಾಸ್ಟರ್ ಯಾರಿದ್ದರು ಅಂದರೆ ನೇರವಾಗಿ ಹೇಳ್ತೇವೆ, ಬೇರೆ ಯಾರನ್ನೂ ಕೂಡ ಇಂಥವ್ರು ಸಹಾಯ ಮಾಡಿದ್ರು ಇಂಥವ್ರು ಮಾಡಿದ್ರು ಅಂತ ಯಾರೂ ಕೂಡ ಅದನ್ನು ಮರ್ತು ಹೋಗ್ತೇವೆ. ಆ ಥರ ಇದೆ. ಆದ್ದರಿಂದ ಗುರುಗಳಿಗೆ ಏನು ಶಿಕ್ಷಕರಿಗೆ ಅಪಾರವಾದಂಥ ಒಂದು ಗೌರವವನ್ನು ಇಟ್ಕೊಂಡಿರ್ತಕ್ಕಂಥ ಈ ಸಮಾಜದಲ್ಲಿ ಖಂಡಿತ ಅವರ ಹೇಳಿದ ರೀತಿಯಲ್ಲಿ ಈಗ ಪಿ ಆರ್ ಡಿ ಇಂಜಿನಿಯರ್ ಆದಂಥ ಮೋಹನ್ ಅವರು, ಎ ಡಬ್ಲ್ಯೂ ಅವರು ಬಂದಿದ್ದಾರೆ, ಅವ್ರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಹೇಳ್ತಾ ಇವತ್ತು ಉತ್ತಮ ರೀತಿಯಲ್ಲಿ ಕಟ್ಟಡವನ್ನು ಕಟ್ಟಿಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ಶಾಲೆ ಶಾಲೆನ ನಾವು ಎಷ್ಟು ಸ್ವಚ್ಛವಾಗಿ ಇಟ್ಕೋತೀವಿ. ನಾವು ಒಂದು ಮಕ್ಕಳಲ್ಲೇ, ಚಿಕ್ಕ ಮಕ್ಕಳಲ್ಲೇ ನಾವು ಎಲ್ಲ ರೀತಿ ವಿದ್ಯಾಭ್ಯಾಸದ ಜೊತೆ ಜೊತೆಯಲ್ಲಿ ಸಂಸ್ಕಾರ, ಸಂಸ್ಕೃತಿ ಎಲ್ಲದನ್ನು ಕೂಡ ಕಲಿಸ್ಬೇಕಾಗ್ತದೆ. ಆಗ ಇವತ್ತು ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದು ಕುರುಬಳ್ಳಿ ಚಿಕ್ಕನಾಯಕನಹಳ್ಳಿ ಪಟ್ಟಣಕ್ಕೆ ಸೇರಿರೋದ್ರಿಂದ ಇವತ್ತು ಪುರಸಭೆ ವ್ಯಾಪ್ತಿಯಲ್ಲೇ ಇರೋದ್ರಿಂದ ಇವತ್ತೇನು ಯು ಜಿ ಡಿ ಕಾರ್ಯಕ್ರಮಗಳು ಕೂಡ ಈಗ ನೆರವೇರ್ತಾ ಇದ್ದಾವೆ. ಜೊತೆಯಲ್ಲಿ ಯು ಜಿ ಡಿ ಆದ ತಕ್ಷಣ ಈಗ ಮತ್ತೆ ಅರವತ್ತೆರಡು ಲಕ್ಷ ಮಂಜೂರು ಮಾಡಿಸಿದ್ವಿ ನೀರಿಂದಕ್ಕೆ.
ಕುಡಿಯೋ ನೀರಿನ ಪೈಪ್ಲೈನ್ ಮನೆ ಮನೆಗೂ ಕೂಡ ಈಗ ಪೈಪ್ಲೈನ್ ಆಗುತ್ತೆ. ಅದಾದಮೇಲೆ ಸಿಮೆಂಟ್ ರಸ್ತೆ ಮಾಡ್ಸೋಕ್ಕೆ ಅದನ್ನು ಕೂಡ ಎಲ್ಲ ಗ್ರ್ಯಾಂಟ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೇವೆ. ಈಗ ಏನಾಗುತ್ತೆ, ಈಗ ಸಿಮೆಂಟ್ ರೋಡ್ ಮಾಡಿದ್ರೆ ಮತ್ತೆ ಪೈಪ್ಲೈನ್ಗೆ ಅಗೀತಾರೆ. ಆದ್ದರಿಂದ ಎರಡೂ ಕೆಲಸ ಮುಗಿದ ತಕ್ಷಣ ಆಮೇಲೆ ರಸ್ತೆ ಮಾಡ್ತಕ್ಕಂಥ ಕೆಲಸ. ಯಾಕೆಂದರೆ ಈಗ ಓಡಾಡ್ಲಿಕ್ಕೆ ಸಾಕಷ್ಟು ಸಮಸ್ಯೆ ಇದೆ ಚಿಕ್ಕನಾಯಕನಹಳ್ಳಿ ಪಟ್ಟಣದಲ್ಲಿ. ಏನಾಗ್ತದೆ, ಒಂದು ಯೋಜನೆ ಪೂರ್ಣ ಆಗೋವರೆಗೂ ಆ ರಸ್ತೆನ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಅದರಿಂದ ನಾಳೆ ಕೂತ್ಕೊಂಡು ಅಧ್ಯಕ್ಷರು, ನಾವೆಲ್ಲ ಸದಸ್ಯರುಗಳು ನಾಳೆ ಮೀಟಿಂಗ್ ಕೂತ್ಕೊಂಡು ಅದಕ್ಕೆ ಬೇಗ ರೂಪುರೇಷೆಗಳನ್ನ ತಯಾರು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸಾಕಷ್ಟು ಎಸ್ ಎಲ್ ಸಿನಲ್ಲಿ ಇನ್ನೂ ಹೆಚ್ಚಿನ ಫಲಿತಾಂಶ ಬರಲಿಕ್ಕೆ ಸಾಕಷ್ಟು ಕಾರ್ಯಾಗಾರಗಳನ್ನ ಕೂಡ ನಮ್ಮ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನೆರವೇರಿದೆ. ಅದೆಲ್ಲ ಫಲಪ್ರದ ಖಂಡಿತ ಈ ಸಲ ಆಗಿ ಈ ಸಲನೂ ಕೂಡ ನಮ್ಮ ಕ್ಷೇತ್ರ ಎಸ್ ಎಲ್ ಸಿನಲ್ಲಿ ಮೊದಲನೇ ಸ್ಥಾನದಲ್ಲಿ ಜಿಲ್ಲೆನಲ್ಲಿ ಇರ್ತದೆ ಅಂತಕ್ಕಂಥ ನಂಬಿಕೆ, ಭರವಸೆ ಮಕ್ಕಳ ಮತ್ತು ನಮ್ಮ ಶಿಕ್ಷಕರ ಮೇಲೆ ಇದು ಇಟ್ಕೊಂಡಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ತುಂಬ ಮನಸ್ಸಿಂದ ಈ ಒಂದು ಕಟ್ಟಡವನ್ನು, ಶಾಲಾ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೇವೆ. ಇದ್ರ ಮುಖಾಂತರ ಇಲ್ಲಿ ಓದಿದಂಥ ಎಲ್ಲ ಮಕ್ಕಳು ಕೂಡ ಒಂದು ಅವರ ಭವಿಷ್ಯ ಉಜ್ವಲವಾಗಿರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಆಶಿಸ್ತಾ, ತಮ್ಮ ಜೊತೆ ಕೆಲವು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.